ಅಣ್ಣ, ನನ್ನ ಸ್ಕ್ರೀನ್ ಮೇಲೆ ನೋಡ್ಕೊಂಡಂಗೈತಣ್ಣ. ಡೈರೆಕ್ಟರ್ ಸರ್, ನನ್ನ ಲೈಫ್ ಸ್ಟೋರಿನ ನೀವೆಲ್ಲೋ ಕದ್ಕೊಂಡು ಸಿನಿಮಾ ಮಾಡಿದ್ದೀರಾ. ಟಚ್ ಆಗೋಯ್ತು ಸರ್, ಹೃದಯಕ್ಕೆಲ್ಲ ಕಿಡ್ನಿ ಕಿಡ್ನಿ ಟಚ್ ಆಗೋಯ್ತು ಸರ್. ಎಂಥ cinema sir, hats off sir, ಸಖತ್ತಾಗೈತೆ. ಅದು ಮಗ, ಅದು ಲಿಂಕ್ ಒಂಚೂರು ಸೆಂಡ್ ಮಾಡೋ ಸಿನಿಮಾದು. ಹಾ ಲೋ, ಇಲ್ಲ ಲೋ, ಅದು ಓಪನ್ ಆಗ್ತಿಲ್ಲ. ಏ, ಚೆನ್ನಾಗಿರೋ ಕ್ವಾಲಿಟಿದ್ ಕಳ್ಸಪ್ಪ, ಸ್ವಲ್ಪ ಎಚ್ ಡಿದಿರ್ಲಿ. ಲೋ, ಸಿಂಗಲ್ ಆಡಿಯೋ ಕೇಳಕ್ ಆಗ್ತಿಲ್ಲ ಲೋ, ಮಲ್ಟಿಪಲ್ ಆಡಿಯೋದಿಲ್ವಾ? ಹಾ, ಕಳ್ಸು ಮತ್ತೆ, ಅದೇ ಬೇಕು. ಯಾ ಸಿಂಗಲ್ ಆಡಿಯೋ ಲೋ ಕ್ವಾಲಿಟಿ ಎಲ್ಲ ಬೇಡ, ಕಳ್ಸು. ಹಾ, ಓಕೆ ಓಕೆ, ಕಳ್ಸು ಮಗ. ಲಿಂಕ್ ಲಿಂಕ್ ಸೆಂಡ್ ಮಾಡು ಮಗ, urgent. Link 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 send ಮಾಡ್ರೋ. ಅಣ್ಣ, ಎಂತ ಥ್ರಿಲ್ಲರ್ ಗೊತ್ತಣ್ಣ, ಗೂಸ್ ಬಂಪ್ಸ್ ಬಂದ್ಬಿಡ್ತಣ. ಇಂಥ ಸಿನಿಮಾ ನಾನು ನೋಡೇ ಇಲ್ಲ. ಏ, ನೀವ್ ಯಾರು ಮಿಸ್ ಮಾಡ್ಕೊಂಬೇಡಿ, ಸಖತ್ತಾಗೈತೆ. ಹಾ, ನಾನು ಹುಟ್ಟಾಗಿಂದ ನೋಡ್ತಾ ಇದ್ದೀನಿ, ಅಂತ ಥ್ರಿಲ್ಲಂಗ್ ಏನ್ ಇರಲಿಲ್ಲ. ಥ್ರಿಲ್ಲು ಥ್ರಿಲ್ಲು ಅಂತಾರಪ್ಪ, ನನ್ಗೇನೆಲ್ಲ ನಿಲ್ಲಾಗೆ ಇತ್ತು. ಪಾರ್ಟ್ ಟು ಯಾವಾಗ? ನಮಗ್ ಪಾರ್ಟ್ ಟು ಬೇಕು. ಪಾರ್ಟ್ ಟು ಯಾವಾಗ? ಓಡಿ ಓಡಿ ಓಡಿ, ಅಲ್ಲೇ ಅಲ್ಲಿ ಓಡಿ ಓಡಿ, ಗುದ್ದು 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 ಗುದ್ದು, ಇದು ಇದು ಓಡಿ ಓಡಿ, ಹಿಂದೆ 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 ಗುದ್ದು, ಅದು ಹಿಂದೆ ಹಿಂದೆ, ಆ, ಅದು ಸೂಪರ್, ಗುದ್ದು ಗುದ್ದು. ಆ! ಇದು ಇದು ಆಕ್ಚುಲಿ ಆಕ್ಷನ್ ಸಿನಿಮಾ ಅಂದ್ರೆ. ಕಮಾನ್. ತಲೆ ಕೆಟ್ಟೋಯ್ತು ಗುರು, ಈ ಕಾಲದಲ್ಲ ಹೆಂಗೆ ಸ್ಕ್ರಿಪ್ಟ್ ಸೆಲೆಕ್ಟ್ ಮಾಡ್ತಾರೆ ಸುಮ್ಮನೆ. ಜನ ಎಲ್ಲ ಇದ್ದಾರೆ. ಹೀರೋ ಹೀರೋ ಅಣ್ಣ, ಸೂಪರ್ ಫ್ಯಾಬ್ ಸಿನಿಮಾ, ಎಲ್ಲರೂ ನೋಡ್ಲೇಬೇಕು. ಹೀರೋ ಹೀರೋ ಅಣ್ಣ. ಆ ಮಗ, ಮೂವಿ ಕಳ್ಸಿದ್ಯಾ ಮಗ? ಆಮೇಲೆ ಅದು ಬಂಚಿಕ್ ಬಂಚಿಕ್ ಸೀನ್ ಎಲ್ಲೆಲ್ಲಿ ಬರುತ್ತೋ ನಂಗೆ ಸ್ವಲ್ಪ ಟೆಕ್ಸ್ಟ್ ಮಾಡಿ ಹೇಳು ಮಗ. ಏ ಇಲ್ಲ ಇಲ್ಲ, ತಪ್ಪಾಗಿ ತಿಳ್ಕೊಂಬೇಡ. ಆ ಸೀನ್ ಬಂದಾಗ ಓಡಿಸ್ಬಿಡ್ತೀನಿ ಮಗ. ನಿನಗೆ ಗೊತ್ತಲ್ವಾ ನಾನು ಎಷ್ಟು ಒಳ್ಳೆಯವನು ಅಂತ, ಅವೆಲ್ಲ ನೋಡಲ್ಲ ನಾನು. ಹ್ಮ್. ಇದು ಐಟಮ್ ಸಾಂಗ್ ಇದೆಯಾ? ರೊಮ್ಯಾಂಟಿಕ್ ಸೀನ್ ಎಲ್ಲ ಆಯ್ತಾ ಇಲ್ವಾ? ಎಲ್ಲೂ ಬ್ಲರ್ ಮಾಡಿಲ್ಲ ಅಲ್ಲ? ಐಟಮ್ ಸಾಂಗ್ ಆಡಿರೋದು ಯಾರು? ಲೋಕಲ್ ಅವರಾ ಬಾಂಬೆ ಅವರಾ? ಹೌದಾ, ಸರಿ ಸರಿ.
ಏ ನೋ ನೋ, ನೋಲನ್, ಟೆರೆಂಟಿನೋ ಅಂತ ದೊಡ್ಡ ದೊಡ್ಡ ಸಿನಿಮಾ ರೀ ನಾನು ನೋಡೋದು. Foreign foreign cinema, you know, world world cinema. I don't like local cinema ರೀ. I like only foreign richness, you know, visuals, that fights, action. These local cinema no ಮಜಾ ಫಾರ್ ಮೀ. ಹ್ಞೂ ರೀ, ಫಾರಿನ್ ಸಿನಿಮಾ ರೀ ಮಜಾ. ಯಾವ್ದ್ರ ಇದು ಒಳ್ಳೆ ಚೆನ್ನಾಗಿರೋ ಮೂವಿ ಮಾಡ್ದಂಗೆ ಡಬ್ಬಿಂಗ್ ಮಾಡ್ರಯ್ಯ. ನಾವು ನಮ್ಮ ಮನೆ ಮಂದಿ ಎಲ್ಲ ಕುತ್ಕೊಂಡು ನೋಡ್ತೀರಿ. ಚೆನ್ನಾಗಿರೋ ಮೂವಿಗಳು ಮಾಡ್ತೀರಾ? ನಾನು ಸಬ್ ಟೈಟಲ್ ಓದ್ಲಾ, ಮೂವಿ ನೋಡ್ಲಾ? ಏ ತಲೆನೋವು ಬಂದ್ಬಿಟ್ಟೈತೆ ಅವಾಗಿಂದ. ಈ ಸಿನಿಮಾ ಚೆನ್ನಾಗೇ ಐತೆ, ಆದರೆ ಈ ಸಿನಿಮಾದಲ್ಲಿ ಮೆಸೇಜ್ ಏನೈತೆ? ಮೆಸೇಜ್ ಏನೈತೆ? I want message. ಜನರಿಗೆ ನೋಡೋವಂಥದ್ದು ಏನೈತೆ ಇಲ್ಲಿ? ಜನರು ನೋಡೋವಂಥದ್ದು ಏನೈತೆ? I want message. I don't suggest this. I want message. ಎಂಥ ಸಿನಿಮಾ ಅಲ್ಲ, ವಾವ್. ನನ್ನಲ್ಲಿದ್ದಿದ್ದ ಪೇಯ್ನು, ಡಿಪ್ರೆಷನ್ ಎಲ್ಲ ಕಳಿಸ್ಬಿಡ್ತು. ಎಂಥ ಸಿನಿಮಾದು, ವಾವ್, ಸೂಪರ್ ಆಗೈತೆ. ಸಮಸ್ಯೆಗಳು ಎಷ್ಟೇ ಇದ್ರೂ ಅದನ್ನು ತಾತ್ಕಾಲಿಕವಾಗಿ ಮರೆಸೋ ಶಕ್ತಿ ಇರೋದು ಸಿನಿಮಾ ಒಂದಕ್ಕೆ. ವಾವ್. ಇರು, ನನ್ನ ಫ್ರೆಂಡ್ಸಿಗೆ ಶೇರ್ ಮಾಡ್ತೀನಿ.
ಮಗ, ಆ ಮೂವಿ ಇದೆಯಲ್ಲ, ಅದರಲ್ಲಿ ಆ ಬಂಚಿಕ್ ಬಂಚಿಕ್ ಸೀನ್ಸ್ ಎಲ್ಲ ಇರ್ತವೆ ಅಂತ ಒಂಚೂರು ಹೇಳ್ತೀಯಾ? ಏ, ತಪ್ಪಾಗಿ ತಿಳ್ಕೊಬೇಡ, ಆ ಥರ ಅಲ್ಲ, ಅವು ಬಂದಾಗ ಒಂಚೂರು ಮುಂದಕ್ಕೆ ಓಡಿಸ್ಬಿಡ್ತೀನಿ ಅಂತ. ನಿನಗೆ ಗೊತ್ತಲ್ಲ ಮಗ ನಾನು ಎಷ್ಟು ಡೀಸೆಂಟ್ ಅಂತ. ಅದೊಂಚೂರು ಟೆಕ್ಸ್ಟ್ ಮಾಡಿಬಿಡ್ತೀಯಾ? ಬೇಗ, ಅರ್ಜೆಂಟು, ಮನೇಲಿ ಯಾರೂ ಇಲ್ಲ.
ಅಣ್ಣ, ಏನು ಸೈಕ್ ಥ್ರಿಲ್ಲರ್ ಅಣ್ಣ ಅದು. ಗೂಸ್ ಬಂಪ್ಸ್, ಗೂಸ್ ಬಂಪ್ಸ್ ಬಂತಣ್ಣ, ಗೂಸ್ ಬಂಪ್ಸ್.